ತಿಂಗಳುಗಳಿಂದ ವಿರೋಧಿಸುತ್ತಿದ್ದಂತಹ ಬೇಡಿಕೆಗಳಿಗೆ ಮಣಿದು ಗಾಜಾದಿಂದ ತನ್ನ ಸೇನೆಯನ್ನು ಹಿಂತೆಗೆದುಕೊಂಡಿರುವಂತಹ ಇಸ್ರೇಲ್ ವಿಜಯ ಸಾಧಿಸಿದ್ದೀವಿ ಅಂತ ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಇದೆಯಾ? ತನ್ನ ನಿರಂತರ ಮಿಲಿಟರಿ ಆಕ್ರಮಣದ ಹೊರತಾಗಿನೂ ಪ್ಯಾಲೆಸ್ತೀನರ ಧೈರ್ಯ ಹಾಗೂ ಅಚಲತೆಯನ್ನು ಹತ್ತಿಕ್ಕೋದಿಕ್ಕೆ ಇಸ್ರೇಲ್ ಯಾಕೆ ಸಂಪೂರ್ಣವಾಗಿ ವಿಫಲ ಆಗಿದೆ? ದಿಗ್ಬಂಧನಕ್ಕೊಳಗಾದಂತಹ ಸ್ಥಳಾಂತರಗೊಂಡ ಜನರ ವಿರುದ್ಧ ಏನನ್ನೂ ಮಾಡಲಾಗದ ಮಿಲಿಟರಿ ಸೂಪರ್ ಪವರ್ ತನ್ನ ಕೈಲಾಗದ ಅವಸ್ಥೆಯನ್ನ ಈಗ ಹೇಗೆ ಸಮರ್ಥಿಸಿಕೊಳ್ಳುತ್ತೆ? ಅಮೆರಿಕದ ರಾಯಭಾರಿಯೊಂದಿಗಿನ ಒಂದೇ ಒಂದು ಸಭೆ 15 ತಿಂಗಳ ಯುದ್ಧವನ್ನ ಕೊನೆಗಳಿಸಿರುವಾಗ ಇಸ್ರೇಲ್ನ ರಾಜಕೀಯ ನಾಯಕತ್ವದ ಬಗ್ಗೆ ಅದೇನು ಹೇಳುತ್ತೆ? ತನ್ನ ಆಕ್ರಮಣ ಪ್ಯಾಲೆಸ್ತೀನಿಯರ ಪರ ಅಂತಾರಾಷ್ಟ್ರೀಯ ಒಗ್ಗಟ್ಟು ಬಲಗೊಳ್ಳೋದಕ್ಕೆ ಕಾರಣವಾದ ನಂತರ ಜಾಗತಿಕ ಮಟ್ಟದಲ್ಲಿ ಇಸ್ರೇಲ್ನ ಇಮೇಜ್ಗೆ ಆಗಿರುವಂತಹ ಧಕ್ಕೆ ಎಷ್ಟು ಗಂಭೀರವಾದದ್ದು. ಎಷ್ಟೇ ಕಷ್ಟ ನಷ್ಟ ಆದ್ರೂ ಕೂಡ ತಮ್ಮ ನೆಲವನ್ನ ರಕ್ಷಿಸೋದಕ್ಕೆ ದೃಢ ನಿಶ್ಚಯದೊಂದಿಗೆ ನಿಂತಂತ ಜನರ ವಿರುದ್ಧ ಮಿಲಿಟರಿ ಶಕ್ತಿಯ ಆಟ ನಡೆಯೋದಿಲ್ಲ ಅನ್ನೋದನ್ನ ಗಾಜಾದಲ್ಲಿನ ಇಸ್ರೇಲ್ನ ಆಕ್ರಮಣ ತೋರಿಸಿದೆಯಾ? ಜಗತ್ತಿನಾದ್ಯಂತ ಸರ್ವಧರ್ಮೀಯ ಯುವ ಪೀಳಿಗೆ ಪ್ಯಾಲೆಸ್ತೀನ್ ಬೆಂಬಲಕ್ಕೆ ನಿಂತಿರೋದನ್ನ ನೋಡಿದ್ರೆ ಗಾಜಾದಲ್ಲಿನ ಇಸ್ರೇಲ್ ಯುದ್ಧ ಪ್ಯಾಲೆಸ್ತೀನ್ ವಿಮೋಚನೆಗಾಗಿನ ಜಾಗತಿಕ ಚಳುವಳಿಗೆ ಮಹತ್ವದ ತಿರುವು ನೀಡ್ತಾ, ಪ್ಯಾಲೆಸ್ತೀನ್ ಮೇಲಿನ ದಾಳಿಯನ್ನ ಅನಿವಾರ್ಯವಾಗಿ ನಿಲ್ಲಿಸಲೇಬೇಕಾದಂತಹ ಪರಿಸ್ಥಿತಿಗೆ ಬಂದಿರುವಂತಹ ಇಸ್ರೇಲ್ ಹೇಗೆ ಈ ಒಂದು ವರ್ಷಕ್ಕೂ ಹೆಚ್ಚು ಕಾಲದ ಆಕ್ರಮಣದ ಬಳಿಕಾನು ಸಂಪೂರ್ಣವಾಗಿ ಸೋತ್ ಹೋಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಪ್ಯಾಲೆಸ್ತೀನ್ ಮೇಲಿನ ಆಕ್ರಮಣದಲ್ಲಿ ಇಸ್ರೇಲ್ ಕೊನೆಗೂ ಹೇಗೆ ಸುಮ್ಮನಾಗಬೇಕಾಯ್ತು ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇಸ್ರೇಲ್ ಸೋತಿದೆ. ರಾಜತಾಂತ್ರಿಕವಾಗಿ, ಆರ್ಥಿಕವಾಗಿ, ಮಿಲಿಟರಿ ಶಕ್ತಿಯಾಗಿ ಇಸ್ರೇಲ್ ಸೋತಿದೆ. ವಾಸ್ತವವಾಗಿ ಗಾಜಾ ಮೇಲಿನ ಯುದ್ಧದಲ್ಲಿ ಇಸ್ರೇಲ್ ಎಲ್ಲಾ ರಂಗಗಳಲ್ಲಿಯೂ ಕೂಡ ಸೋತು ಹೋಗಿದೆ. ಹೋಲಿಕೆ ಮಾಡಿ ನಾವು ನೋಡೋದಾದ್ರೆ, ಮೊದಲನೇದಾಗಿ ಎಲ್ಲಾ ಇಸ್ರೇಲಿ ಕೈದಿಗಳನ್ನ ರಕ್ಷಿಸಿ ಇಸ್ರೇಲ್ಗೆ ಕರೆತರೋದಾಗಿ 2023 ಅಕ್ಟೋಬರ್ 8ರಂದು ನೇತನ್ಯಾಹು ದೊಡ್ಡದಾಗಿ ಹೇಳ್ಕೊಂಡಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದಂತ ಹಮಾಸ್ ವಕ್ತಾರ ಅಬು ಒಬೈದಾ ಮಾತುಕತೆಗಳಿಲ್ಲದೆ ಕೈದಿಗಳನ್ನ ಇಸ್ರೇಲ್ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಕೊನೆಗೂ ಹಾಗೆ ಆಗಿದೆ. ಹಮಾಸ್ನಿಂದ ಬಿಡುಗಡೆಯಾದವರನ್ನ ಹೊರತುಪಡಿಸಿ ಇಸ್ರೇಲ್ ತನ್ನ ಇತರ ಕೈದಿಗಳನ್ನ ಗಾಜಾದಿಂದ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ಎರಡನೇದಾಗಿ, ಯುದ್ಧದ ನಂತರ ಗಾಜಾ ಮೇಲಿನ ಹಮಾಸ್ ನಾಯಕತ್ವ ಅಸ್ತಿತ್ವದಲ್ಲಿ ಇಲ್ಲ ಅಂತ ನೇತನ್ಯಾಹು ಮತ್ತೆ ಇಸ್ರೇಲ್ ಮಾಜಿ ರಕ್ಷಣಾ ಸಚಿವ ಯೋ ಗ್ಯಾಲೆಂಟ್ ಬಡಾಯಿ ಕೊಚ್ಕೊಂಡಿದ್ರು. ಆದ್ರೆ 2025ರ ಜನವರಿ 19ರಂದು ಹಮಾಸ್ ಹೋರಾಟಗಾರರು ದಕ್ಷಿಣ ಗಾಜಾದ ಖಾನ್ ಯೂನಿಸ್ ಬೀದಿಯಲ್ಲಿ ತಮ್ಮ ಹೊಚ್ಚ ಹೊಸ ಬಿಳಿ ಟ್ರಕ್ಗಳು ಮತ್ತೆ ಹಸಿರು ಧ್ವಜಗಳೊಂದಿಗೆ ಶಕ್ತಿ ಪ್ರದರ್ಶನ ಮತ್ತೆ ವಿಜಯ ಪ್ರದರ್ಶನದ ಮೆರವಣಿಗೆಯನ್ನು ನಡೆಸ್ತಾ ಇದ್ದದ್ದು ವರದಿಯಾಗಿತ್ತು. ಮೂರನೇದಾಗಿ, ಈ ಯುದ್ಧದಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಬಳಸಲಾಗಿದ್ದು ಅಕ್ಟೋಬರ್ 7, 2023 ದಾಳಿಯಲ್ಲಿದ್ದಂತಹ ಎಲ್ಲರೂ ಭಾರಿ ಬೆಲೆಯನ್ನು ತೆರಬೇಕಾಗತ್ತೆ ಅಂತ ಇಸ್ರೇಲ್ ಹೇಳ್ಕೊಂಡಿತ್ತು. ಆದ್ರೆ ನಾವು ಗಾಜಾವನ್ನ ಇಸ್ರೇಲಿ ಸೈನ್ಯ ಸ್ಮಶಾನವನ್ನಾಗಿ ಮಾಡ್ತೀವಿ, ಇಸ್ರೇಲ್ ತನ್ನ ಇತಿಹಾಸದಲ್ಲಿಯೇ ಕಂಡು ಕೇಳರಿಯದ ರೀತಿಯಲ್ಲಿ ಅದರ ಅಧಿಕಾರಿಗಳು ಮತ್ತೆ ಸೈನಿಕರು ಗಾಜಾದ ಯುದ್ಧ ಭೂಮಿಯಲ್ಲಿ ಸಾಯುವ ಹಾಗೆ ಮಾಡ್ತೀವಿ ಅಂತ ಹಮಾಸ್ ಹೇಳಿತ್ತು. ಈಗ ಇಸ್ರೇಲ್ ಕಂಗೆಟ್ಟು ಹೋಗುವಂತಹ ಏಟನ್ನೇ ಅದು ಕೊಟ್ಟಿದೆ.
ನಾಲ್ಕನೇದಾಗಿ, ಇಸ್ರೇಲ್ ಪಾಲಿಗಾಗಿರುವಂತಹ ಮತ್ತೊಂದು ದೊಡ್ಡ ನಷ್ಟ ಏನು ಅಂತ ಅಂದ್ರೆ ಅದು ಈ ಹಿಂದೆ ಹೊಂದಿದಂತಹ ಅಂತಾರಾಷ್ಟ್ರೀಯ ಒಗ್ಗಟ್ಟು ಮತ್ತೆ ರಾಜತಾಂತ್ರಿಕ ಬೆಂಬಲವನ್ನ ಈ ಅವಧಿಯಲ್ಲಿ ಕಳೆದುಕೊಂಡಿದೆ. ಇನ್ನು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಫ್ರಾನ್ಸ್ ಮತ್ತೆ ಬ್ರಿಟನ್ ಸೇರಿದಂತೆ ಅನೇಕ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಪ್ರಯಾಣ ಮಾಡೋದಕ್ಕೆ ಧೈರ್ಯ ಮಾಡದೇ ಇರೋ ಹಾಗಾಗಿದೆ. ಯಾಕಂತಂದ್ರೆ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ಅಂದ್ರೆ ICC 2024ರ ನವೆಂಬರ್ 21ರಂದು ನೇತನ್ಯಾಹು ವಿರುದ್ಧ ಬಂಧನ ವಾರೆಂಟ್ ಅನ್ನು ಹೊರಡಿಸಿದ್ದು ಅವರನ್ನ ಯುದ್ಧಾಪರಾಧಿ ಅಂತ ಘೋಷಣೆ ಮಾಡಿದೆ. ಯುದ್ಧದ ಪರಿಣಾಮವಾಗಿ ಪ್ಯಾಲೆಸ್ತೀನ್ನಲ್ಲಿನ ನಿಜವಾದ ದುಸ್ಥಿತಿ ಜಾಗತಿಕ ಸಹಾನುಭೂತಿಯನ್ನ ಪಡೆದಿದೆ. ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಯೇಲ್ ವಿಶ್ವವಿದ್ಯಾಲಯದವರೆಗಿನ ಎಲ್ಲಾ ವಿದ್ಯಾರ್ಥಿಗಳು ಪ್ಯಾಲೆಸ್ತೀನ್ನಲ್ಲಿನ ಇಸ್ರೇಲ್ ನರಮೇಧದ ವಿರುದ್ಧ ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಇದಲ್ಲದೆ ಪಶ್ಚಿಮದಿಂದ ಪೂರ್ವದವರೆಗೆ ಇಸ್ರೇಲ್ ತನ್ನ ಅನೇಕ ಮಿತ್ರ ರಾಷ್ಟ್ರಗಳನ್ನ ಕಳ್ಕೊಂಡಿದೆ. ಐದನೇದಾಗಿ, ತಾನು ಅಜೇಯ ಅಂತ ಹೇಳ್ಕೊಳ್ತಿದ್ದಂಥ ಇಸ್ರೇಲ್ ಮಾರಕ ದಾಳಿಗೆ ಒಳಗಾಯಿತು. ಟೆಲ್ ಅವೀವ್, ಹೈಫಾ, ಸ್ಡೇರೋಟ್, ಅಶ್ಕೆಲೋನ್ ಮತ್ತೆ ಇತರ ಇಸ್ರೇಲಿ ನಗರಗಳು ಈ ಹಿಂದಿನ ಹೆಗ್ಗಳಿಕೆ ಹಂತದಿಂದ ರಾಕೆಟ್ ದಾಳಿಗೆ ತುತ್ತಾದಂಥ ಕೇಂದ್ರಗಳಾಗಿ ಹೋದ್ವು. ಇಸ್ರೇಲ್ ದಾಳಿಗೆ ಹಮಾಸ್ ತಕ್ಕ ಉತ್ತರವನ್ನ ನೀಡ್ತಾನೆ ಹೋಯ್ತು. ಇಸ್ರೇಲ್ ಪ್ಯಾಲೆಸ್ತೀನಿಯರಿಗೆ ಮಾಡಿದ್ದನ್ನೆಲ್ಲ ಅದಕ್ಕೂ ತಿರುಗಿಸಲಾಯಿತು. ಇಸ್ರೇಲ್ನಲ್ಲಿನ ಅದೇ ಸ್ಥಿತಿ ಈಗ ಅಲ್ಲಿ ಉಂಟಾಯಿತು. ಉತ್ತರ ಇಸ್ರೇಲ್ನ ನಗರಗಳು ನಿರ್ಜನವಾದವು. ಲಕ್ಷಾಂತರ ನಿರಾಶ್ರಿತರು ಟೆಲ್ ಅವೀವ್ನಲ್ಲಿ ತುಂಬಿ ಹೋದ್ರು. ಇನ್ನು ಆರನೇದಾಗಿ, ಹಮಾಸ್ನೊಂದಿಗೆ ಯಾವತ್ತಿಗೂ ಕೂಡ ಮಾತುಕತೆಯನ್ನ ನಡೆಸೋದಿಲ್ಲ ಅಂತ ನೇತನ್ಯಾಹು ಹೇಳಿದ್ರು. ಅವರನ್ನ ಬಹಳ ಕೀಳಾಗಿನೇ ನೋಡಿದ್ರು. ಹಮಾಸ್ ಮಿಲಿಟರಿ ಸಾಮರ್ಥ್ಯಗಳನ್ನ ಮೀರಿಸ್ತೀವಿ ಅನ್ನುವಂಥ ಒಂದು ದುರಹಂಕಾರದ ಮಾತನಾಡಿದ್ರು. ಆದ್ರೆ ಹಮಾಸ್ ಇಸ್ರೇಲನ್ನ ದೋಹಾದಲ್ಲಿ ಮಾತುಕತೆಯ ಮೇಜಿಗೆ ಬಲವಂತವಾಗಿಯೇ ತೆಗೆದುಕೊಂಡು ಹೋಗಿ ಕೂರಿಸ್ತು. ಅಲ್ಲಿ ಕದನ ವಿರಾಮ ಒಪ್ಪಂದವನ್ನ ಎರಡೂ ಕಡೆಯವರು ಅಂಗೀಕರಿಸಿದ್ರು. ಇಷ್ಟ ಇಲ್ಲದಿದ್ರೂ ಕೂಡ ನೇತನ್ಯಾಹು ಈ ಒಪ್ಪಂದವನ್ನು ಒಪ್ಕೊಂಡ್ರು. ಅದ್ರ ಹಿಂದೆ ಟ್ರಂಪ್ ಪ್ರತಿನಿಧಿಯ ಪಾತ್ರ ಇತ್ತು. ಇನ್ನು ಏಳನೇದಾಗಿ, ಅಕ್ಟೋಬರ್ 7ಕ್ಕೂ ಮೊದಲೇ ಇಸ್ರೇಲ್ ಅಂತರ್ಯುದ್ಧದ ಅಂಚಿನಲ್ಲಿತ್ತು. ಅದು ನೇತನ್ಯಾಹು ಮತ್ತಿತರ ವಿರುದ್ಧ ಆಗಿತ್ತು. ಅಕ್ಟೋಬರ್ 7ರ ವಿದ್ಯಮಾನದ ನಂತರ ಕೂಡ ಅವರೊಳಗೆ ಸಮನ್ವಯ ಸಾಧ್ಯವಾಗದೆ ಹೋಯಿತು. ಬದಲಾಗಿ ಇನ್ನಷ್ಟು ಏಟು ತಿನ್ನೋ ಹಾಗಾಯಿತು. ಇಟ್ಮಾರ್ ಬೆನ್ಗ್ವಿರ್, ಸ್ಮೋಟ್ರಿಚ್ ಮತ್ತೆ ನೇತನ್ಯಾಹು ಸಂಪುಟದಲ್ಲಿರುವಂತಹ ಇತರ ಅಪರಾಧಿಗಳು ರಾಜೀನಾಮೆ ನೀಡುವಂತಹ ಸಾಧ್ಯತೆ ಇದೆ. ಅವರೆಲ್ಲರೂ ಕೂಡ ಜೈಲ್ ಪಾಲಾಗೋದು ನಿಶ್ಚಿತವಾಗಿದೆ. ಇನ್ನೊಂದು ಕಡೆಗೆ ಹಮಾಸ್ ನಾಯಕತ್ವವು ಕೂಡ ನಷ್ಟ ಅನುಭವಿಸ್ತು. ಯಹ್ಯಾ ಸಿನ್ವರ್, ಇಸ್ಮಾಯಿಲ್ ಹನಿಯಾ ಮತ್ತೆ ಸಲೇಹ್ ಅಲ್ ಅರೂರಿ ಇಲ್ಲವಾದ್ರು. ಆದ್ರೆ ಅವರ ಹೆಸರುಗಳು ಪ್ರತಿಯೊಬ್ಬ ಪ್ಯಾಲೆಸ್ತೀನಿಯರ ಹೃದಯದಲ್ಲಿ ಶಾಶ್ವತವಾದವು. ಕಡೆಗೂ ಒಂದು ವರ್ಷಕ್ಕೂ ಹೆಚ್ಚು ಕಾಲ ಪ್ಯಾಲೆಸ್ತೀನ್ ಮೇಲೆ ಆಕ್ರಮಣ ಮಾಡಿ ಇಸ್ರೇಲ್ ಸಾಧಿಸಿದ್ದಾದ್ರೂ ಏನು? ಗಾಜಾ ಮತ್ತೆ ಲೆಬನಾನ್ನಲ್ಲಿ ನಡೆದಂತಹ ಯುದ್ಧದ ಪರಿಣಾಮಗಳು ಪೂರ್ಣ ಪ್ರಮಾಣದಲ್ಲಿ ಭವಿಷ್ಯದಲ್ಲಿ ಬಹಳ ಸಮಯದವರೆಗೆ ಕಾಡೋದಿದೆ. ಇಸ್ರೇಲ್ನ ಆಂತರಿಕ ರಾಜಕೀಯ ಪರಿಸ್ಥಿತಿ ಮತ್ತೆ ಆರ್ಥಿಕ ಪರಿಸ್ಥಿತಿಯ ಮೇಲೆ ಆಕ್ರಮಣದ ಪರಿಣಾಮಗಳು ಮುಂದಿನ ಕೆಲವು ವರ್ಷಗಳಲ್ಲಿ ಬಹಳ ದೊಡ್ಡದಾಗಿಯೇ ಕಾಣಿಸುವಂತಹ ಸಾಧ್ಯತೆ ಇದೆ. ಐಲಾತ್ ಬಂದರು ದಿವಾಳಿಯಾಗಿದೆ, ಸಾವಿರಾರು ಇಸ್ರೇಲ್ಗಳು ಸತ್ತಿದ್ದಾರೆ ಅಥವಾ ಗಾಯಗೊಂಡಿದ್ದಾರೆ. ಇನ್ನೊಂದು ಕಡೆಗೆ ಈ ಯುದ್ಧ ಪ್ರಪಂಚದಾದ್ಯಂತ ಪ್ಯಾಲೆಸ್ತೀನ್ ಪರ ಧ್ವನಿ ಹಿಂದೆಂದಿಗಿಂತಲೂ ದೊಡ್ಡ ಮಟ್ಟದಲ್ಲಿ ಏಳೋ ಹಾಗೆ ಮಾಡಿದೆ. ಇಸ್ರೇಲಿ ಪಡೆಗಳು ಗಾಜಾದಿಂದ ಮತ್ತು ಲೆಬನಾನ್ನಿಂದ ಹಿಂದೆ ಸರಿತಾ ಇವೆ.
ಹಮಾಸ್ ಸೋತಿಲ್ಲ, ಹಿಜ್ಬುಲ್ಲಾ ಸೋತಿಲ್ಲ. ಮಿಲಿಟರಿ ಬಲವನ್ನ ನೋಡ್ಕೊಂಡ್ರೆ ಅದ್ರ ಎದುರಿದ್ದದ್ದು ದೊಡ್ಡ ಶತ್ರು. ಆದ್ರೆ ಹಮಾಸ್ ಸೋಲಿಲ್ಲ. ಪ್ರತಿರೋಧಿ ಹೋರಾಟ ಎಂದಿಗೂ ಸಾವು ನೋವು ಮತ್ತಿತರ ನಷ್ಟವನ್ನ ಲೆಕ್ಕ ಹಾಕೋದಿಲ್ಲ. ವಿರೋಧಿಸೋದನ್ನ ಮುಂದುವರಿಸುವವರೆಗೆ ಅವರು ವಿಜಯಶಾಲಿಗಳೇ ಆಗಿರ್ತಾರೆ. ಹಾಗಾಗಿ ಪ್ಯಾಲೆಸ್ತೀನ್ ಗೆದ್ದಿದೆ. ಮಿಡಲ್ ಈಸ್ಟ್ I ಪತ್ರಿಕೆಯ ಪ್ರಧಾನ ಸಂಪಾದಕ ಡೇವಿಡ್ ಹರ್ಸ್ಟ್ ಈ ಕದನ ವಿರಾಮ ಹೇಗೆ ಇಸ್ರೇಲ್ನ ಮಿಲಿಟರಿ ಮತ್ತೆ ರಾಜಕೀಯ ಉದ್ದೇಶಗಳ ದೊಡ್ಡ ಸೋಲನ್ನ ಸೂಚಿಸುತ್ತೆ ಅನ್ನೋದನ್ನ ವಿವರಿಸಿದ್ದಾರೆ. ಇದು ಇಸ್ರೇಲ್ ಗಾಜಾದಿಂದ ಹಿಂದೆ ಸರಿಬೇಕಾದಂತಹ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದೆ ಮತ್ತು ಸ್ಥಳಾಂತರಗೊಂಡಂತಹ ಪ್ಯಾಲೆಸ್ತೀನಿಯರು ಮನೆಗೆ ಮರಳೋದಕ್ಕೆ ಅನುವು ಮಾಡಿಕೊಟ್ಟಿದೆ. ನಿರಂತರ ಮಿಲಿಟರಿ ಆಕ್ರಮಣ, ಸಾಮೂಹಿಕ ಸ್ಥಳಾಂತರ ಮತ್ತೆ ಅಪಾರ ನೋವುಗಳ ಹೊರತಾಗಿನೂ ಪ್ಯಾಲೆಸ್ತೀನಿಯರು ಅಸಾಧಾರಣ ದೃಢತೆಯನ್ನ, ಅಚಲತೆಯನ್ನ ತೋರಿಸಿದ್ದಾರೆ. ತಮ್ಮ ನೆಲವನ್ನ ಬಿಟ್ಟುಕೊಡೋದಿಕ್ಕೆ ದೃಢವಾಗಿ ನಿರಾಕರಿಸಿದ್ದಾರೆ ಅಂತ ಹರ್ಸ್ಟ್ ಹೇಳ್ತಾರೆ. ಕದನ ವಿರಾಮಕ್ಕೆ ಪ್ರಾಥಮಿಕ ಅಡಚಣೆಯಾಗಿದ್ದವರು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅಂತ ಅವ್ರು ಹೇಳ್ತಾರೆ. ಈಗ ಒತ್ತಡ ಬಂದಾಗ ಮಣಿದಿರುವವರು ಕೂಡ ಅದೇ ನೇತನ್ಯಾಹು. ಇದು ಅವ್ರ ಸ್ವಂತ ಸಲಹೆಗಾರರ ಗಣನೀಯ ಹತಾಶೆಗೆ ಕಾರಣ ಆಗಿತ್ತು. ಸ್ವಯಂ ಪ್ರೇರಣೆಯಿಂದ ಹೊರ ಹೋಗದ ಯಾರನ್ನಾದ್ರೂ ಭಯೋತ್ಪಾದಕ ಅಂತ ಪರಿಗಣಿಸಲಾಗುವುದು ಅಂತ ಇಸ್ರೇಲ್ ಘೋಷಣೆ ಮಾಡ್ತು. ಆ ಮೂಲಕ ಉತ್ತರ ಗಾಜಾದಿಂದ ಜನಸಂಖ್ಯೆಯನ್ನು ಹೊರಗಟ್ಟೋದು ಅಥವಾ ಹಸಿವಿನಿಂದ ಸಾಯಿಸೋದು ಮತ್ತೆ ಬಾಂಬ್ ಹಾಕೋದು ಇಸ್ರೇಲ್ನ ಯೋಜನೆಯಾಗಿತ್ತು. ಮತ್ತದು ತುಂಬಾ ತೀವ್ರವಾಗಿತ್ತು, ಅಂತಾರಾಷ್ಟ್ರೀಯ ಯುದ್ಧ ನಿಯಮಗಳಿಗೆ ವಿರುದ್ಧವಾಗಿತ್ತು ಅನ್ನೋದನ್ನ ಡೇವಿಡ್ ಹರ್ಸ್ಟ್ ವಿವರಿಸ್ತಾರೆ. ಹರ್ಸ್ಟ್ ಪ್ರಕಾರ ಮಾತುಕತೆಗಳನ್ನ ವರದಿ ಮಾಡುವಂತಹ ಪ್ರತಿಯೊಬ್ಬ ಇಸ್ರೇಲಿ ಪತ್ರಕರ್ತನು ನೇತನ್ಯಾಹು ಹಿಂದಿನ ಎಲ್ಲಾ ಒಪ್ಪಂದಗಳನ್ನ ತಿರಸ್ಕರಿಸಿದ್ರು ಮತ್ತದು ಅಂತಿಮಗೊಳ್ಳೋದಿಕ್ಕೆ ಇಷ್ಟು ಕಾಲ ಹಿಡಿಯುವಂತೆ ಮಾಡಿದ್ರು ಅಂತಾನೆ ವರದಿ ಮಾಡಿದ್ದಾರೆ. ಕೊನೆಯಲ್ಲಿ ನೇತನ್ಯಾಹು 15 ತಿಂಗಳ ಯುದ್ಧವನ್ನ ಕೊನೆಗೊಳಿಸೋದಿಕ್ಕೆ ಅಮೆರಿಕದ ಒಂದೇ ಒಂದು ಮಾತು ಸಾಕಾಯ್ತು. ಅಮೆರಿಕದ ಹೊಸ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಿಶೇಷ ಮಧ್ಯಪ್ರಾಚ್ಯ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಅವರೊಂದಿಗಿನ ಒಂದೇ ಒಂದು ಸಭೆಗೆ ನೇತನ್ಯಾಹು ಮಣಿದು ಹೋದ್ರು. ಕದನ ವಿರಾಮ ಮತ್ತು ಒತ್ತೆ ಆಳುಗಳ ಬಿಡುಗಡೆ ಒಪ್ಪಂದ ಇಸ್ರೇಲ್ಗೆ ಘಾತಕವಾಗಿದೆ, ಇದನ್ನ ಒಪ್ಕೊಳ್ಳೋದನ್ನ ಬಿಟ್ಟು ಬೇರೆ ದಾರಿ ಇಲ್ಲ ಅಂತ ಹರ್ಸ್ಟ್ ಹೇಳ್ತಾರೆ. ಇದು ಇಸ್ರೇಲ್ನ ಆಕ್ರಮಣದ ಅತಿ ದೊಡ್ಡ ವೈಫಲ್ಯವಾಗಿದೆ ಮತ್ತು ಇಸ್ರೇಲ್ ಘೋಷಿಸಿದ್ದಂತಹ ಯಾವುದೇ ಪ್ರಮುಖ ಗುರಿಗಳನ್ನು ಪೂರೈಸದೆ ಯುದ್ಧ ಕೊನೆಗೊಳ್ತಾ ಇದೆ. ಹಮಾಸ್ ತನ್ನನ್ನು ತಾನು ಪುನರ್ನಿರ್ಮಿಸ್ತಾ ಇರುವಂತಹ ವೇಗ ನಾಶಗೊಳಿಸುವಲ್ಲಿ ಇಸ್ರೇಲ್ ಸೈನ್ಯ ತೋರಿಸುವಂತಹ ವೇಗಕ್ಕಿಂತಲೂ ಹೆಚ್ಚಾಗಿದೆ ಅಂತ ನಿವೃತ್ತ ಇಸ್ರೇಲ್ ಬ್ರಿಗೇಡಿಯರ್ ಜನರಲ್ ಅವರೇ ಹೇಳ್ತಾ ಇದ್ದಾರೆ. ಅಂದ್ರೆ ಇಸ್ರೇಲ್ ಸೋಲು ಯಾವ ಮಟ್ಟದ್ದು ಅನ್ನೋದನ್ನ ಊಹೆ ಮಾಡಬಹುದು. ಸಾವಿಗೀಡಾದ ಹಮಾಸ್ ನಾಯಕ ಯಹ್ಯಾ ಸಿನ್ವರ್ ಅವರ ಕಿರಿಯ ಸಹೋದರ ಮೊಹಮ್ಮದ್ ಸಿನ್ವರ್ ಎಲ್ಲವನ್ನ ನಿಭಾಯಿಸ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಇದೆಲ್ಲದರ ನಡುವೆ ಗಾಜಾದ ದೃಢತೆ ಪ್ರತಿಭಟನೆಯ ಪ್ರಬಲ ಸಂಕೇತವಾಗಿದೆ ಅಂತ ಹರ್ಸ್ಟ್ ವಾದಿಸ್ತಾರೆ. ಗಾಜಾದ ಜನರ ಹೋರಾಡುತ್ತಲೇ ಇರುವಂತಹ ಸಾಮರ್ಥ್ಯ ಎಂಥದ್ದಾಗಿದೆ ಅನ್ನೋದನ್ನ ಅವ್ರು ಗಮನಿಸ್ತಾರೆ. ಎಲ್ಲಾನು ವಿನಾಶವಾಗ್ತಾ ಇದ್ದಾಗ್ಲೂ ಕೂಡ ಪ್ಯಾಲೆಸ್ತೀನಿಯರು ಅಲ್ಲಿನೇ ಇರುವಂತಹ ದೃಢ ಸಂಕಲ್ಪವನ್ನ ಮಾಡಿದ್ರು ಅನ್ನೋದು ಈ ಯುದ್ಧದಲ್ಲಿ ನಿರ್ಣಾಯಕ ಅಂಶವಾಗಿ ಸಾಬೀತಾಗಿದೆ. ತಮ್ಮ ನೆಲದಲ್ಲಿಯೇ ಉಳಿಯುವಂತಹ ಪ್ಯಾಲೆಸ್ತೀನಿಯರ ಆ ಸಂಕಲ್ಪವನ್ನ ಮುರಿಯೋದಿಕ್ಕೆ ಇಸ್ರೇಲ್ ಸೈನ್ಯದಿಂದ ಸಾಧ್ಯ ಆಗಲಿಲ್ಲ. ಪ್ಯಾಲೆಸ್ತೀನ್ ಹೋರಾಟಗಾರರು ಮತ್ತೆ ನಾಗರಿಕರು ಸಂಘರ್ಷದ ಇತಿಹಾಸದಲ್ಲಿ ಈ ಮಟ್ಟದ ಪ್ರತಿರೋಧವನ್ನ ತೋರಿಸಿದ್ದೇ ಇರಲಿಲ್ಲ.
ಅದನ್ನ ಗಮನಿಸಿದ್ರೆ ಈಗಿನ ಪ್ರತಿರೋಧ ಒಂದು ಅತಿ ದೊಡ್ಡ ರೂಪಾಂತರಕಾರಿ ಬೆಳವಣಿಗೆ. ಯಾಕಂದ್ರೆ ಇಸ್ರೇಲ್ ಗಾಜಾವನ್ನು ನಾಶಗೊಳಿಸುವಂತಹ ತನ್ನ ಅಭಿಯಾನದಲ್ಲಿ ಕಳ್ಕೊಂಡಿರೋದು ಲೆಕ್ಕಕ್ಕೆ ಸಿಗದಷ್ಟು. ಗ್ಲೋಬಲ್ ಸೌತ್ನಲ್ಲಿ ಮಾತ್ರ ಅಲ್ಲದೆ ಪಶ್ಚಿಮದಲ್ಲಿಯೂ ಕೂಡ ಇಸ್ರೇಲ್ ಇಡೀ ಒಂದು ಪೀಳಿಗೆ ಬೆಂಬಲವನ್ನು ಕಳೆದುಕೊಂಡಿದೆ. ಅಮೆರಿಕನ್ ಯಹೂದಿ ಹದಿಹರೆಯದವರಲ್ಲಿ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚಿನವರು ಹಮಾಸ್ ಬಗ್ಗೆನೇ ಸಹಾನುಭೂತಿಯನ್ನು ಹೊಂದಿದ್ದಾರೆ. ಇಸ್ರೇಲ್ ಗಾಜಾದಲ್ಲಿ ನರಮೇಧ ಮಾಡ್ತಾ ಇದೆ ಅಂತ ಅವ್ರು ನಂಬುತ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ಪ್ಯಾಲೆಸ್ತೀನರ ಬಗ್ಗೆ ಜನರ ಸಹಾನುಭೂತಿ ಹೆಚ್ಚಿದೆ. ಈ ಪ್ರತಿಭಟನೆ ಜಾಗತಿಕ ಗ್ರಹಿಕೆಗಳನ್ನ, ಅದರಲ್ಲೂ ಯುವ ಪೀಳಿಗೆ ಧೋರಣೆಯನ್ನು ಹೊಸದಾಗಿ ರೂಪಿಸ್ತಾ ಇದೆ ಮತ್ತೆ ಪ್ಯಾಲೆಸ್ತೀನ್ ವಿಮೋಚನೆಗಾಗಿ ಅಂತಾರಾಷ್ಟ್ರೀಯ ಚಳವಳಿಯನ್ನ ಬಲಪಡಿಸ್ತಾ ಇದೆ. ತಮ್ಮ ನೆಲದಲ್ಲಿ ಉಳಿಯೋದಿಕ್ಕೆ ಜನರು ದೃಢ ಮನಸ್ಸು ಮಾಡಿದ್ರು ಅಂತ ಅಂದ್ರೆ ಜನರ ಆ ಸಂಕಲ್ಪವನ್ನ ಮುರಿಯೋದಿಕ್ಕೆ ಅಗಾಧವಾದಂಥ ಮಿಲಿಟರಿ ಬಲಕ್ಕೂ ಕೂಡ ಸಾಧ್ಯವಿಲ್ಲ ಅನ್ನೋದು ಈ ಸಂಘರ್ಷದಲ್ಲಿ ಇಸ್ರೇಲ್ ಸೋಲೋದ್ರೊಂದಿಗೆ ಜಗತ್ತಿನೆದುರು ಸಾಬೀತಾಗಿದೆ. ಗಾಜಾದಲ್ಲಿ ಪ್ರತಿಯೊಬ್ಬರೂ ಕೂಡ ಸಾಧಿಸಿದ್ದು ಐತಿಹಾಸಿಕವಾಗಿ ಬಹಳ ಮಹತ್ವದಾಗಿದೆ. ಹಮಾಸ್ ಈ ಆಕ್ರಮಣದಲ್ಲಿ ಕಳ್ಕೊಂಡಿದ್ದು ಸಾಕಷ್ಟು ಇರಬಹುದು, ಆದ್ರೆ ಈಗಲೂ ಕೂಡ ಹೋರಾಡ್ತಾ ಇರುವಂತಹ ಅದರ ಗೆಲುವನ್ನ ನಾವು ಈ ರೀತಿ ಗುರುತಿಸಬಹುದು. ಇಲ್ಲಿ ಮೊದಲನೇದಾಗಿ ಇದು ಜಾಗತಿಕವಾಗಿ ಇಸ್ರೇಲ್ ವಿರುದ್ಧದ ಅಭಿಪ್ರಾಯವನ್ನ ಸೃಷ್ಟಿ ಮಾಡಿದೆ. ಎರಡನೇದಾಗಿ ನೂರಾರು ಪ್ಯಾಲೆಸ್ತೀನ್ ಕೈದಿಗಳ ಬಿಡುಗಡೆ ಕಾರಣ ಆಗಿದೆ. ಮೂರನೇದಾಗಿ ತನ್ನ ಹಲವು ನಾಯಕರನ್ನ ಕಳೆದುಕೊಂಡಾಗಲೂ ಕೂಡ ಹಮಾಸ್ ಹೊಸ ನಾಯಕರನ್ನ ಆ ಜಾಗಕ್ಕೆ ತಂದು ನಿಭಾಯಿಸ್ತು ಮತ್ತು ಈಗಲೂ ಕೂಡ ಅದು ಗಾಜಾದಲ್ಲಿ 12,000 ಸೈನಿಕರನ್ನ ಹೊಂದಿದೆ. ಇನ್ನು ನಾಲ್ಕನೇದಾಗಿ ಇಸ್ರೇಲ್ ಬಹಳಷ್ಟನ್ನ ಕಳೆದುಕೊಳ್ತು ಮತ್ತೆ ಪಡೆದದ್ದು ಬಹಳ ಅಲ್ಪ ಅನ್ನೋದನ್ನ ಹಮಾಸ್ ಸಾಬೀತು ಮಾಡಿದೆ. ಐದನೇದು, ಈ ಯುದ್ಧದಲ್ಲಿ ಹಮಾಸ್ ಕೂಡ ಬಹಳಷ್ಟನ್ನ ಕಳ್ಕೊಂಡಿದ್ರು ಇಸ್ರೇಲ್ 2023ರ ಅಕ್ಟೋಬರ್ 6ರಂದು ಇದ್ದದಕ್ಕಿಂತ ಈಗ ದುರ್ಬಲವಾಗಿ ಹೋಗಿದೆ. ಇನ್ನು ಆರನೇದಾಗಿ ಒತ್ತೆ ಆಳುಗಳನ್ನು ಪಡೆಯೋದಿಕ್ಕೆ ಇಸ್ರೇಲ್ ಅಕ್ಷರಶಃ ದಂಡ ತೆರೋ ಹಾಗಾಗಿದೆ. ಇನ್ನು ಏಳನೇದು, ವಿನಾಶಗೊಂಡಂತಹ ಗಾಜಾವನ್ನ ಮರಳಿ ಕಟ್ಟೋದಿಕ್ಕೆ ಜಗತ್ತೇ ನೆರವಿಗೆ ನಿಲ್ಲಲಿದೆ ಮತ್ತು ಅದಕ್ಕಾಗಿ ಹಮಾಸ್ ಕೇಳಿದಕ್ಕಿಂತಲೂ ಹೆಚ್ಚು ನೆರವು ಹರಿದು ಬರುವಂತಹ ನಿರೀಕ್ಷೆ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.